ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯ ಅಂಬೇಡ್ಕರ್ನ ಹೆಬ್ಬಾಗಿಲು ಬಳಿಯಲ್ಲಿ ನ್ಯೂ ಇಂದಿರಾ ಕ್ಯಾಂಟೀನ್ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಬಿ ಶಿವಣ್ಣನವರು ಮತ್ತು ಜನಪ್ರತಿನಿಧಿಗಳು. ಇನ್ನು ಇದೇ ಸಂದರ್ಭದಲ್ಲಿ ಕಾವೇರಿ ನೀರಿಗೆ ಶಾಸಕ ಬಿ ಶಿವಣ್ಣನವರು ಮತ್ತು ಜನಪ್ರತಿನಿಧಿಗಳು ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆ ಸದಸ್ಯರಾದ ತಿರುಪಾಳ್ಯ ಮಂಜುನಾಥ್ ರೆಡ್ಡಿ, ಸುನಂದ ವೆಂಕಟೇಶ್, ಅರುಣ್ ಕುಮಾರ್, ಕೃಷ್ಣಪ್ಪ, ತೇಜಸ್ವಿನಿ ದೀಪು, ಮುಖಂಡರಾದ ಮುನಿಕೃಷ್ಣ, ಶ್ರೀರಾಮರೆಡ್ಡಿ, ಪೂಜಾರಿ ನಾರಾಯಣಸ್ವಾಮಿ, ಹೆಬ್ಬಗೋಡಿ ಅಂಬರೀಶ್, ಕಬಡ್ಡಿ ಮಂಜು, ಸಂಪಿಗೆ ನಗರ ನಾರಾಯಣಸ್ವಾಮಿ, ಕಮಲಮ್ಮ, ಹೆಬ್ಬಗೋಡಿ ಮಂಜುಳಾ, ಹೆಬ್ಬಗೋಡಿ ನಗರಸಭೆ ಪೌರ ಆಯುಕ್ತರಾದ ನರಸಿಂಹಮೂರ್ತಿ ಮತ್ತು ಸಾರ್ವಜನಿಕರು ಭಾಗವಹಿಸಿದ್ರು.
ನಮ್ಮ ಹೆಬ್ಬಗೋಡಿ ಮತ್ತು ನಮ್ಮ ಬೊಮ್ಮಸಂದ್ರ ಈ ಎರಡೂ ಕೂಡ ತುಂಬ ಕೈಗಾರಿಕಾ ಪ್ರದೇಶಗಳಾಗಿ ಇಲ್ಲೆಲ್ಲ ಪಾಪ ಹೆಣ್ಮಕ್ಳು ಪ್ರತಿನಿತ್ಯನೂ ಕೂಡ ಗಾರ್ಮೆಂಟ್ಸ್ಗಳಿಗೆಲ್ಲ ಕೆಲಸಗಳಿಗೆ ಹೋಗ್ತಾ ಇದ್ದಾರೆ. ಈ ಭಾಗದಲ್ಲಿ ತುಂಬ ಕಡಿಮೆ ಬೆಲೆಯಲ್ಲಿ, ಅಂದರೆ ಐದು ರೂಪಾಯಿ ಟಿಫನ್ನು ಮತ್ತು ಹತ್ತು ರೂಪಾಯಿ ಊಟ. ಇದು ಬೆಂಗಳೂರಿನ ಎಲ್ಲ ಒಂದು ವಾರ್ಡ್ಗಳಲ್ಲೂ ಕೂಡ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಆಗಿತ್ತು. ನಾನು ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೆ, ನಮ್ಮದು ತುಂಬ ಕೈಗಾರಿಕಾ ಪ್ರದೇಶಗಳಿದ್ದಾವೆ, ಅಲ್ಲೆಲ್ಲರೂ ಕೂಡ ಎಲ್ಲ ನಮ್ಮ ಎಂಪ್ಲಾಯೀಸು ತುಂಬ ಬಡವರು ಗಾರ್ಮೆಂಟ್ಸ್ಗಳ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಆದ್ದರಿಂದ ನಮಗೆ ಇಲ್ಲಿ ಇಂದಿರಾ ಕ್ಯಾಂಟೀನನ್ನು ಮಾಡಿಕೊಡ್ಬೇಕು ಅಂತ ಹೇಳಿದ್ವಿ. ಅದಕ್ಕೋಸ್ಕರ ನಮ್ಮ ಅತ್ತಿಬೆಲೆಯಲ್ಲಿ ಒಂದು, ಚಂದಾಪುರ ಒಂದು, ಬೊಮ್ಮಸಂದ್ರ ಒಂದು ಮತ್ತು ಹೆಬ್ಬಗೋಡಿ ಒಂದು, ಈ ನಾಲ್ಕು ಕಡೆಯೂ ಕೂಡ ಇವತ್ತು ಇಂದಿರಾ ಕ್ಯಾಂಟೀನನ್ನು ಮಾಡಿಕೊಟ್ಟಿದ್ದಾರೆ. ಅದು ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ. ಇದರಿಂದ ಬಡವರಿಗೆ ರಿಯಾಯಿತಿ ದರದಲ್ಲಿ ಟಿಫನ್ನು ಮತ್ತು ಊಟ ಸಿಗ್ತದೆ, ಅದಕ್ಕೆ ಅನುಕೂಲ ಆಗ್ತದೆ. ನಾಲ್ಕು ವರ್ಷ ಹಿಂದ್ಗಡೆ ಮೂರು ಎಮ್ ಎಲ್ ಡಿ ನೀರು ಸರ್ಕಾರದಿಂದ ಆದೇಶ ಮಾಡಿದ್ವಿ ನಾವು ನಮ್ಮ ಲೋಕಸಭಾ ಸದಸ್ಯರು. ಅದರಲ್ಲಿ ಬಯೋಕಾನಿಂದ ನಾವು ಡ್ರಾ ಡ್ರಾ ಮಾಡ್ಕೋಬೇಕಾಗಿತ್ತು. ಆದರೆ ಇವಾಗ ಬಯೋಕಾನಿಂದ ಡ್ರಾ ಮಾಡೋಂಗಿಲ್ಲ, ಡೈರೆಕ್ಟಾಗಿ ನಮ್ಮ ನಗರಸಭೆಗೆ ಏನೇನೆ ಒನ್ ಎಮ್ ಎಲ್ ಡಿ ನೀರು ಪ್ರತಿನಿಧಿನ ಬರೋ ರೀತಿಯಲ್ಲಿ ಇವತ್ತು ಮೊನ್ನೆ ಮೀಟ್ರ್ ಅಳವಡಿಸಿದ ಮೇಲೆ ಇವಾಗ ನೀರು ಬರ್ತಾ ಇದೆ. ಯಾಕೆಂದರೆ ಈ ಬೇಸಿಗೆ ಕಾಲದಲ್ಲಿ ತುಂಬ ಸಮಸ್ಯೆ ಇದೆ, ಬಳೆ ಬರಗಾಲ ಬೇರೆ. ಆದ್ದರಿಂದ ನೀರಿನ ಸಮಸ್ಯೆ ಬಗೆಹರಿಸಬೇಕು ಅಂತೇಳಿ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನವನ್ನು ಎಲ್ಲ ಹಂತ ಹಂತದಲ್ಲೂ ಎಲ್ಲ ರಂಗದಲ್ಲೂ ಮಾಡ್ತಾ ಇದ್ದೀವಿ.